ರಾಜ್ಯ ಮಟ್ಟದ ಎಸ್ ಎಲ್ ಸಿ ಪರೀಕ್ಷಾ ತಯಾರಿ ನಡೆಸ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಸಂಭವನೀಯತೆ ಅನ್ನುವಂಥ ಘಟಕ, ಪ್ರೊಬ್ಯಾಬಿಲಿಟಿ ಅಂತ ಏನು ಕರಿತೀವಿ ನೀವು, ಅಧ್ಯಾಯ ಹದಿನಾಲ್ಕು. ಈ ಒಂದು ಘಟಕದಲ್ಲಿ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ ಥರ ಎಲ್ಲ ಪ್ರಶ್ನೆ ಕೇಳಿದಾರ ಮತ್ತು ಇನ್ನೇನು ಪ್ರಶ್ನೆ ಕೇಳೋ ಸಾಧ್ಯತೆ ಐತೆ ಅನ್ನೋದನ್ನು ಚರ್ಚೆ ಮಾಡೋಣ. ನೀವು ಪರೀಕ್ಷೆಯಲ್ಲಿ ಔಟ್ ಆಫ್ ಔಟ್ ಅಂಕ ಗಳಿಸ್ಬೇಕಾದ್ರೆ ಯಾವ ಅಧ್ಯಾಯವನ್ನು ಕೂಡ ನಿರ್ಲಕ್ಷ್ಯ ಮಾಡಬಾರ್ದು. ಯಾಕಂದರೆ ಇದು ಚಿಕ್ಕ ಅಧ್ಯಾಯ, ಅಗದಿ ಕಡಿಮೆ ಮಾರ್ಕ್ಸ್ ಇರ್ತವೆ ಅಂತೇಳಿ ಆಲಕ್ಷ್ಯ ಮಾಡಿದ್ರೆ ಇದರ ಮೇಲೆ ಸ್ವಲ್ಪ ಅಪ್ಲೈಡ್ ಮಾಡಿ ಕೇಳೋ ಸಾಧ್ಯತೆ ಐತಿ. ಆ ಒಂದು ಅಂಕದಿಂದ ಆ ಎರಡು ಅಂಕದಿಂದ ನೀವು ಔಟ್ ಆಫ್ ಔಟು ಗುರಿ ಮುಟ್ಟುವಂಥ ಸಾಧ್ಯತೆ ಕಡಿಮೆ ಆಗ್ತೈತಿ. ಅದಕ್ಕೋಸ್ಕರ ನೀವು ಔಟ್ ಆಫ್ ಔಟ್ ಮಾಡ್ಬೇಕಾದ್ರೆ ಯಾವ ಅಧ್ಯಾಯನೂ ಕೂಡ ನಿರ್ಲಕ್ಷ್ಯ ಮಾಡಬಾರ್ದು, ಯಾವ ಕಾನ್ಸೆಪ್ಟ್ ಕೂಡ ಅಲಕ್ಷ್ಯವನ್ನು ಮಾಡಬಾರ್ದು. ಹಳೆಯ ಎಲ್ಲ ಪ್ರಶ್ನೆ ಪತ್ರಿಕೆ, ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿ ಹಳೆಯ ಪ್ರಶ್ನೆ ಪತ್ರಿಕೆ, ಮಾದರಿ ಪ್ರಶ್ನೆ ಪತ್ರಿಕೆ ಇರ್ಬೋದು, ರಾಜ್ಯ ಮಟ್ಟದ ಎಸ್ ಎಲ್ ಸಿ ಪರೀಕ್ಷೆ ಇರ್ಬೋದು, ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಈ ಘಟಕದ ಮೇಲೆ ಏನು ಪ್ರಶ್ನೆ ಕೇಳಿದಾರೆ ಅನ್ನೋದನ್ನು ಬಿಡಿಸ್ತಾ ಹೋಗೋಣ. ಇದು ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ, ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿ ಬಿಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆ. ಇದರೊಳಗೆ ಏನು ಪ್ರಶ್ನೆ ಕೇಳಿದಾರೆ ಅನ್ನೋದನ್ನು ನೋಡೋಣ. ಅದಕ್ಕೂ ಪೂರ್ವದಲ್ಲಿ ಈ ಅಧ್ಯಾಯದ ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು ವಾರ್ಷಿಕ ಪರೀಕ್ಷೆ, ಲಾಸ್ಟ್ ಇಯರ್ ರಾಜ್ಯ ಮಟ್ಟದ ಎಸ್ ಎಲ್ ಸಿ ಪರೀಕ್ಷೆಗೆ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಒಟ್ಟು ಮೂರು ಅಂಕ ಕೇಳಿದ್ರು. ಈ ವರ್ಷ ಇತ್ತೀಚೆಗೆ ಏನು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಬಿಟ್ಟರು ಜನವರಿ ತಿಂಗಳದೊಳಗೆ. ಆ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಒಟ್ಟು ಮೂರು ಅಂಕ. ನೆಕ್ಸ್ಟ್ ಮೊನ್ನೆ ಮೊನ್ನೆ ನಡೆದಂಥ ಸ್ಟೇಟ್ ಲೆವೆಲ್ ಕ್ವಶನ್ ಪೇಪರ್, ರಾಜ್ಯ ಮಟ್ಟದ ಗಣಿತ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ಕೂಡ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ ಐತಿ. ಈ ಮೂರು ಪ್ರಶ್ನೆ ಪತ್ರಿಕೆ ಆಧಾರದ ಮೇಲೆ ನಾವು ಏನು ತೀರ್ಮಾನಕ್ಕೆ ಬರ್ಬೋದಂದ್ರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಾರ್ಷಿಕ ಪರೀಕ್ಷೆ ಈಗೇನು ಮಾರ್ಚ್ ಇಪ್ಪತ್ತೈದರಿಂದ ನಡೀತೈತಿ, ಅಂದರೆ ಏಪ್ರಿಲ್ ಎರಡನೇ ತಾರೀಕಿಗೆ ಏನು ಗಣಿತ ಪೇಪರ್ ನಡೀತೈತಿ, ಅಲ್ಲಿ ಕೂಡ ನಾವು ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆಯನ್ನು ನಿರೀಕ್ಷೆ ಮಾಡ್ಬೋದು. ಒಂದು ಅಂಕದ ಪ್ರಶ್ನೆ ಏನೆಲ್ಲ ಕೇಳೋಕ್ಕೆ ಸಾಧ್ಯತೆ ಐತೆ ಅನ್ನೋದನ್ನು ಒಂದು ಕಳೆದ ನಾಲ್ಕೈದು ವರ್ಷಗಳ ಪ್ರಶ್ನೆ ಪತ್ರಿಕೆ ಬಿಡಿಸ್ಬಿಟ್ರೆ ನಿಮಗೆ ಒಂದು ಅಂಕ ಮಿಸ್ ಆಗೋ ಚಾನ್ಸೇ ಇಲ್ಲ. ಅದೇ ಥರ ಎರಡು ಅಂಕದ ಏನೇನು ಹಲವಾರು ಟೈಪ್ ಪ್ರಶ್ನೆ ಕೇಳಿದಾರ ಅವೆಲ್ಲವಕ್ಕೂ ಕೂಡ ನೀವು ಪರಿಹಾರ ಕಂಡುಕೊಂಡ್ರೆ ಆ ನಾಲೆಜ್ ಹೆಲ್ಪ್ ಆಗ್ತೈತಿ. ಜೊತೆಗೆ ಅವೇ ಪ್ರಶ್ನೆ ಕೂಡ ರಿಪೀಟ್ ಆಗಿದ್ದವು ಆಗ್ತವೆ ಬಹುತೇಕ. ಈಗ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿನ ಸಮಸ್ಯೆಯನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಇಂಗ್ಲಿಷ್ ವರ್ಣಮಾಲೆಯ ಇಪ್ಪತ್ತಾರು ಅಕ್ಷರಗಳನ್ನು ಕಾರ್ಡುಗಳಲ್ಲಿ ಪ್ರತ್ಯೇಕವಾಗಿ ಬರೆದು ಯಾವುದೇ ಅಕ್ಷರವನ್ನು ಪುನರಾವರ್ತಿಸದೆ ಬರೆದು ಒಂದು ಪೆಟ್ಟಿಗೆಯಲ್ಲಿ ಇಡಲಾಗಿದೆ. ಇದರಿಂದ ಯಾದೃಚ್ಛಿಕವಾಗಿ ಒಂದು ಕಾರ್ಡನ್ನು ಆರಿಸಿದಾಗ ಸ್ವರಾಕ್ಷರಗಳ ಮೇಲೆ ಬರುವ ಸಂಭವನೀಯತೆಯು, ಇಲ್ಲಿ ನಾಲ್ಕು ಆಯ್ಕೆಗಳಿದಾವೆ. ಕ್ವಶನ್ನ ಸ್ಪಷ್ಟವಾಗಿ ಅರ್ಥ ಆಯ್ತು ಅನ್ಕೋತೆ ನಾನು. ಅಲ್ಫಾಬೆಟ್ಸ್ ಏನಿದಾವಲ್ಲ, ಎ ಎ ಅನ್ನುವಂಥ ಅಕ್ಷರವನ್ನು ಒಂದು ಕಾರ್ಡ್ನಲ್ಲಿ ಬರೆದಿದ್ದಾರೆ, ಬಿ ಅನ್ನುವಂಥ ಅಕ್ಷರವನ್ನು ಮತ್ತೊಂದು ಕಾರ್ಡ್ನಲ್ಲಿ ಬರೆದಿದ್ದಾರೆ, ಸಿ ಅನ್ನ ಮತ್ತೊಂದು ಕಾರ್ಡ್ನಲ್ಲಿ ಬರೆದಿದ್ದಾರೆ. ಈ ಥರ ಇಪ್ಪತ್ತಾರು ಅಕ್ಷರಗಳನ್ನು ಇಪ್ಪತ್ತಾರು ಕಾರ್ಡ್ಗಳಲ್ಲಿ ಬರೆದು ಪ್ರತ್ಯೇಕವಾಗಿ ಬರೆದಿದ್ದಾರೆ. ಒಂದೇ ಕಾರ್ಡ್ನಾಗ ಎರಡು ಅಕ್ಷರ ಬರೆದಿಲ್ಲ, ಒಂದು ಕಾರ್ಡ್ ಒಳಗೆ ಒಂದೇ ಅಕ್ಷರ ಬರೆದಿದ್ದಾರೆ. ಮತ್ತು ಯಾವ ಅಕ್ಷರನ ಕೂಡ ರಿಪೀಟ್ ಮಾಡಿಲ್ಲ. ಎ ಅನ್ನು ಎರಡು ಸರಿ, ಬಿ ಎರಡು ಸರಿ, ಈ ಥರ ಏನಿಲ್ಲ. ಯಾವುದನ್ನು ಪುನರಾವರ್ತಿಸದೆ ಇಪ್ಪತ್ತಾರು ಅಕ್ಷರಗಳನ್ನ ಪ್ರತ್ಯೇಕವಾಗಿ ಇಪ್ಪತ್ತಾರು ಕಾರ್ಡ್ ಒಳಗೆ ಬರೆದಿದ್ದಾರೆ, ಬರೆದು ಒಂದು ಪೆಟ್ಟಿಗೆ ಒಳಗೆ ಹಾಕ್ಯಾರ. ರ್ಯಾಂಡಮ್ ಆಗಿ ನಾವು ಒಂದು ಕಾರ್ಡನ್ನು ಪಿಕ್ ಮಾಡಿದ್ರೆ ಅದು ಮೇಲೆ ಬರುವಂಥ ಕಾರ್ಡ್ ಅದು ಸ್ವರಾಕ್ಷರಗಳ ಮೇಲೆ ಬರುವ ಸಂಭವನೀಯತೆ ಎಷ್ಟು ಅಂತ ಕೇಳ್ತಾರೆ. ನಾ ರ್ಯಾಂಡಮ್ ಆಗಿ ಒಂದು ಕಾರ್ಡ್ ಎತ್ತಿದ್ರೆ ಸ್ವರ ಆಗಿರೋ ಸಾಧ್ಯತೆ ಅಂತ ಕೇಳ್ತಾರೆ. ನೋಡಿ, ಇಲ್ಲಿ ಇಂಗ್ಲೀಷ್ ನಾಲೆಜ್ ಕೂಡ ಬೇಕಾಗ್ತೈತಿ, ಸ್ವರಾಕ್ಷರಗಳು ಗೊತ್ತಿರ್ಬೇಕು ನಮಗೆ. ಸ್ವರಗಳು ಅಥವಾ ಸ್ವರಾಕ್ಷರಗಳಂದ್ರೆ ನಾವು A E I O U ಅಂತ ಕರಿತೇವೆ ನಾವು. ಯಾವುದೇ ಒಂದು ಸಂಭವನೀಯತೆ ಸಮಸ್ಯೆ ಬಿಡಿಸ್ಬೇಕಾದ್ರೆ ಫಸ್ಟ್ ನಾವು ಫಲಿತಾಂಶಗಳನ್ನ ಬರಿಬೇಕು. ಫಲಿತಾಂಶಗಳನ್ನ ಟೋಟಲ್ ಇಪ್ಪತ್ತಾರು ಇದಾವೆ. ಅಂದ್ರೆ A B C D dash dash ಝೆಡ್ವರೆಗೂ. ಇದನ್ನು ನಾವು ಎನ್ ಆಫ್ ಎಸ್ ಅಂತ ಬರ್ಕೋಬೇಕು. ಎನ್ ಆಫ್ ಎಸ್ ಅಂದ್ರೆ ಎಸ್ ಗಣದಲ್ಲಿರೋ ಗಣಾಂಶಗಳು. ಯಾದೃಚ್ಛಿಕವಾಗಿ ಒಂದು ಕಾರ್ಡನ್ನು ಹೊರ ತೆಗೆದಾಗ ಸ್ವರ ಮೇಲೆ ಬರುವ ಘಟನೆ ಎ ಆಗಿರಲಿ. ಎ ಗಣದಲ್ಲಿ ಏನು ಬರ್ತಾವ ಅಂದ್ರೆ ಸ್ವರ ಅಂದ್ರೆ ಯಾವ್ಯಾವ ಬರೋ ಸಾಧ್ಯತೆ ಐತಿ? ಎ ಬರ್ಬೋದು, ಇ I O U. ಅಂದರೆ ಎನ್ ಆಫ್ ಎ ಎಷ್ಟಾಯಿತು? ಎ ಗಣದಲ್ಲಿರೋ ಗಣಾಂಶಗಳು ಒಂದು ಎರಡು ಮೂರು ನಾಲ್ಕು ಐದು ಐದು. ಸಂಭವನೀಯತೆ ಕಂಡುಹಿಡಿಯೋ ಸೂತ್ರ probability of A is equal to N of A upon N of S. This implies N of A ಅಂದ್ರೆ ಐದು, ಎನ್ ಆಫ್ ಎಸ್ ಅಂದ್ರೆ ಇಪ್ಪತ್ತಾರು. ಸಾರಿ, ಎನ್ ಆಫ್ ಎಸ್ ಆರಲ್ಲಿದೆ. ಎ ಟು ಜೆಡ್ ವರೆಗೆ ಅಂದರೆ ಇಪ್ಪತ್ತಾರು ಅಕ್ಷರ ಅದಾವು. ಆಲ್ಫಾಬೆಟ್ಸ್ ಟೋಟಲ್ ಇಪ್ಪತ್ತಾರು ಇದು. ಹಾಗಾಗಿ N of S twenty six, five by twenty six option ಇದೆ ನೋಡಿರಿ. Option B five by twenty six is the right answer. ಎರಡನೇ ಪ್ರಶ್ನೆ, ಎ ಇ ಒಂದು ಯಾದೃಚ್ಛಿಕ ಪ್ರಯೋಗದ ಘಟನೆಯಾಗಿದ್ದು P of A is to P of A bar is equal to one is to two ಆದರೆ ಪಿ ಆಫ್ ಎ ಬಾರನ್ನು ಕಂಡುಹಿಡಿಯಿರಿ. ನೋಡಿ, ಮೇಲ್ನೋಟಕ್ಕೆ ಎಷ್ಟು ಕಾಂಪ್ಲೆಕ್ಸ್ ಅನಿಸುತ್ತಾ, ಈಸಿ ಐತೆ. ಆದ್ರೆ ಈ ಥರ ಎಲ್ಲ ಪ್ರಶ್ನೆ ಕೇಳೋ ಸಾಧ್ಯತೆ ಐತೆ. ಆಲ್ರೆಡಿ ಇದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಇರೋದ್ರಿಂದ ಈ ಥರ ಪ್ರಶ್ನೆ ರಿಪೀಟ್ ಆಗೋ ಸಾಧ್ಯತೆ ಐತೆ. ಮೊದಲಿಗೆ ನಾವು ಏನು ಮಾಡೋಣ ಅಂದರೆ ಈ ರೇಷಿಯೋವನ್ನು ಬರ್ಕೊಳ್ಳೋಣ. P of A upon P of A bar is equal to one upon two. ಅನುಪಾತವನ್ನು ನಾವು ಭಿನ್ನರಾಶಿ ರೂಪಕ್ಕೆ ಕನ್ವರ್ಟ್ ಮಾಡಿದ್ವಿ. ಕಂಡುಹಿಡಿಯಬೇಕಾಗಿರೋದೇನು ಪಿ ಆಫ್ ಎ ಬಾರ್. ಹಾಗಾಗಿ ಇದನ್ನು ನಾವು ಇದನ್ನು ನಾವು ಪಿ ಆಫ್ ಎ ರೂಪದಾಗ ಬರ್ಕೊಳ್ಳೋಣ. ಅಂದ್ರೆ ಪಿ ಆಫ್ ಎ ಬಾರ್ ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿದ್ರೆ ಗುಣಿಸಿದ್ರೆ this implies P of A is equal to P of A bar ಇಲ್ಲಿ ಅಂಶಕ್ಕೆ ಹೋಗುತ್ತೆ, ಅಂದ್ರೆ P of A bar upon two ಆಕತಿ. P of A bar upon two. ಈಗ ಒಂದು ಸೂತ್ರ ಏನು ಗೊತ್ತೈತೆ ಅಂದ್ರೆ ನಮಗೆ P of E plus P of E bar is equal to one, ಅಥವಾ ಇ ಇದ್ದಲ್ಲಿ ನಾವು ಎ ಅಂತಲೇ ಇಟ್ಕೋಬೋದು. P of A plus P of A bar is equal to one. ಈ ಸೂತ್ರದಲ್ಲಿ ನಾವು ಪಿ ಆಫ್ ಎ ಇದ್ದಲ್ಲೇ ಇದನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ, ಅದನ್ನು ತುಂಬೋಣ. ಅಂದ್ರೆ P of A bar upon two plus P of A bar is equal to one. ಯಾಕೆ ಇದನ್ನು ನಾವು ತುಂಬಿದ್ವಿ ಅಂದರೆ ನಾವು ಬೆಲೆ ಪಿ ಆಫ್ ಎ ಬಾರ್ ಬೇಕೈತೆ, ಹಾಗಾಗಿ ಇದನ್ನು ನಾವು in terms of P of A ಬರ್ಕೊಂಡ್ವಿ. ಇಲ್ಲಿ ಲಸ ಕಂಡುಹಿಡಿದ್ರೆ ಏನಾಯ್ತು, ಎರಡು ಮತ್ತು ಒಂದರ ಲಸ ಎರಡು ಬರ್ತೈತಿ. ಎರಡ ಒಂದಲೇ ಒಂದ ಎರಡಲೇ one into P of A bar ಅಂದ್ರೆ P of A bar, two into P of A bar ಅಂದ್ರೆ two into P of A bar is equal to one. ಈ ಟೂ ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿದ್ರೆ ಗುಣಿಸ್ತೈತಿ. ಒನ್ ಇಂಟು ಟು ಟೂ ಆಯಿತು. ಇದು ನೋಡಿ P of A bar P of A bar, ಇಲ್ಲಿ ಎರಡು ಅದಾವು, ಇಲ್ಲಿ ಒಂದು ಐತಿ. Three P of A bar ಆಯ್ತು. ಇದು ಪಿ ಆಫ್ ಎ ಬಾರ್ ಬೆಲೆ ಬೇಕಾಗೈತಿ, ಹಾಗಾಗಿ P of A bar is equal to ಇದು ತ್ರೀ ಇಲ್ಲಿ ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ, ಟೂ ಅಪಾನ್ ತ್ರೀ. ನೋಡಿ ಎಷ್ಟು ಸುಲಭವಾಗಿ ನಾವು ಇದರ ಬೆಲೆ ಕಂಡುಹಿಡಿದ್ವಿ. ಈ ಥರ ಎಲ್ಲ ಹಲವಾರು ಸಮಸ್ಯೆ ಬಿಡಿಸೋದ್ರಿಂದ ನಿಮಗೆ ಒಂದು ಅಂಕದ ಯಾವುದೇ ಕೊಟ್ಟರು ಸುಲಭವಾಗಿ ಮಾಡೋದಕ್ಕೆ ಸಾಧ್ಯತೆ ಆಗ್ತದೆ. ಮೂರನೇ ಪ್ರಶ್ನೆ ನೋಡ್ರಿ, ಒಂದು ಘಟನೆ ಇ ಯ ಸಂಭವನೀಯತೆ ಜೀರೋ ಪಾಯಿಂಟ್ ಜೀರೋ ಫೈವ್ ಆದಾಗ ಇ ಅಲ್ಲದ ಘಟನೆಯ ಸಂಭವನೀಯತೆಯು. ಇದು ಮೋಸ್ಟ್ ವಾಂಟೆಡ್ ಕ್ವಶನ್. ಬಹುತೇಕ ಈ ಥರದ ಪ್ರಶ್ನೆಯನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದಾರೆ. ಒಂದು ಘಟನೆ ಮತ್ತು ಒಂದು ಘಟನೆ ಅಲ್ಲದ ಸಂಭವನೀಯತೆ ಎರಡು ಸೇರಿ ಒಂದಾಗಿರ್ತವು. ಹಾಗಾಗಿ ಅದನ್ನು ನಾವು P of E plus P of E bar is equal to one, ಈ ಸೂತ್ರ ನೆನ್ಪಿಡ್ಬೇಕು. ಒಂದು ಘಟನೆಯ ಸಂಭವನೀಯತೆ ಅಂದರೆ ಇ ಪಿ ಆಫ್ ಇ ಅಂತ ತಗೊಳ್ಳೋಣ ಅದನ್ನು zero point zero five. P of E bar ಅಂದ್ರೆ ಇ ಅಲ್ಲದ ಘಟನೆಯ ಸಂಭವನೀಯತೆಯು ಅಂದ್ರೆ ಪಿ ಆಫ್ ಇ ಬಾರ್ ಇಷ್ಟ ಇರ್ತದೆ. ಈ plus zero point zero five ಬಲಗಡೆ ಕಳ್ಸೋಣ, ಏನಾಗ್ತೈತೆ ಅದು P of E bar is equal to one minus zero point zero five. ಒಂದರೊಳಗೆ zero point zero ಫೈವನ್ನು minus ಮಾಡ್ಬೇಕು. ಇಲ್ಲಿ ನೀವು ತಪ್ಪೋ ಸಾಧ್ಯತೆ ಐತಿ. ಅದನ್ನು ನೀವು ಏನು ಮಾಡ್ಬೇಕಂದ್ರೆ ಒನ್ ಪಾಯಿಂಟ್ ಜೀರೋ ಜೀರೋ ಅಂತ ಬರ್ಕೋಬೇಕು. ಒಂದು ಬಿಂದು ಸೊನ್ನೆ ಸೊನ್ನೆ ಅಂತ ಬರ್ಕೊಂಡು ಒಂದರ ಮುಂದೆ ಎಸ್ ಸೊನ್ನೆ ಬರ್ಕೊಂಡ್ರು ಕೂಡ, ಅಂದ್ರೆ ಬಿಂದು ನಂತರ ಎಸ್ ಸೊನ್ನೆ ಬರ್ಕೊಂಡ್ರು ಕೂಡ ಅದು ಒಂದು ಅಂತಲೇ ಅರ್ಥ. ನೆಕ್ಸ್ಟ್ ಬಿಂದು ಕೆಳ ಬಿಂದು ಸೊನ್ನೆ ಸೊನ್ನೆ ಐದು ಕಳಿಬೇಕು. ಈಗ ಹತ್ತರಾಗ ಐದು ಕಳೆದ್ರೆ ಐದು, ಕೆಲವೊಂದೊಂದು ಹತ್ತರ ಒಂದು ಕಳೆದ್ರೆ ಒಂಬತ್ತು, ಕೆಲವೊಂದೊಂದು ಒಂದರ ಒಂದು ಕಳೆದ್ರೆ ಸೊನ್ನೆ, ಜೀರೋ ಪಾಯಿಂಟ್ ನೈನ್ ಫೈವ್ ಬಂತು. ಅಂದ್ರೆ P of E bar is equal to zero point nine five. ಆಯ್ಕೆ ಆಯ್ಕೆ ಬಿ ಸರಿಯಾದ ಉತ್ತರ. ಎಸ್, ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತ ಇಪ್ಪತ್ತನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಎರಡು ಅಂಕದ ಪ್ರಶ್ನೆ ಯಾವ ಥರ ಕೇಳ್ಯಾರ ನೋಡ್ರಿ. ಒಂದರಿಂದ ಆರರವರೆಗಿನ ಸಂಖ್ಯೆಗಳನ್ನು ನಮೂದಿಸಿರುವ ಎರಡು ಘನಾಕೃತಿಯ ದಾಳಗಳನ್ನು ಏಕಕಾಲದಲ್ಲಿ ಉರುಳಿಸಲಾಗಿದೆ. ಮೇಲೆ ಬರುವ ಮುಖಗಳಲ್ಲಿ ಸಂಖ್ಯೆಗಳ ಮೊತ್ತ ಏಳಕ್ಕಿಂತ ಹೆಚ್ಚಾಗಿರೋ ಸಂಭವನೀಯತೆ ಕಂಡುಹಿಡಿಯಿರಿ. ನಾವಿಲ್ಲಿ ಎರಡು ದಾಳಗಳನ್ನು ಏಕಕಾಲದಲ್ಲಿ ಉರುಳಿಸಿದಾಗ ಅಂತ ಹೇಳಿದಾರೆ. ಹಾಗಾಗಿ ಫಲಿತಾಂಶಗಳನ್ನ ಬರ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. ಒಂದ ದಾಳ ಅಂದ್ರೆ ಒಂದರಿಂದ ಆರು ನಂಬರ್ ಅಷ್ಟೇ ಬರ್ತವೆ. ಎರಡು ದಾಳ ಅಂತ ಹೇಳಿರೋದ್ರಿಂದ ಏನು ಬರುತ್ತೆ ಅಂದ್ರೆ ಅಲ್ಲಿ ಒಂದು ಒಂದು, ಒಂದು ಎರಡು, ಒಂದು ಮೂರು, ಒಂದು ನಾಲ್ಕು, ಒಂದು ಐದು, ಒಂದು ಆರು, ಅದೇ ಥರ ಎರಡು ಒಂದು ಎರಡು ಎರಡು ಡ್ಯಾಶ್ ಡ್ಯಾಶ್ ಲಾಸ್ಟ್ ಏನು ಆರು ಆರು. ಎಲ್ಲನೂ ಮೂವತ್ತಾರು ಬರ್ಕೊಂತ ಕೂಡೋ ಬದಲು ಒಂದಿಷ್ಟು ಬರೋದು ಡ್ಯಾಶ್ ಡ್ಯಾಶ್ ಇಟ್ಟು ಕೊನೆಯ ಒಂದು ಬರೆಯೋಣ. ಇಲ್ಲಿ ಎರಡು ದಾಳ ಅಂದ ತಕ್ಷಣ ನೋಡ್ರಿ, ಇಲ್ಲಿ ಒಂದರಿಂದ ಆರರ ತನ, ನೆಕ್ಸ್ಟ್ ಎರಡು ಒಂದು ಎರಡು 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 ಮೂರು ಆರರ ತನ, ಮೂರು ಒಂದು ಮೂರು ಎರಡು ಮೂರು ಮೂರು ಈ ಥರ, ಕೊನೆಗೆ ಆರು ಒಂದು. ಅಂದ್ರೆ ಒಂದನೇ ದಾಳದ್ದು ಒಂದು, ಎರಡನೇ ದಾಳದ್ದು ಒಂದು ಬೀಳ್ಬೋದು. ಎಟ್ ಎ ಟೈಮ್ ಎರಡು ದಾಳ ತೋರಿದ್ವಿ, ಒಂದನೇ ದಾಳದ್ದು ನಂಬರ್ ಒಂದು ಬೀಳ್ಬೋದು, ಎರಡನೇ ದಾಳದ್ದು ಎರಡು ಬೀಳ್ಬೋದು, ಒಂದು ಮೂರು ಬೀಳ್ಬೋದು, ಒಂದು ನಾಲ್ಕು, ಈ ಥರ ಮೂವತ್ತಾರು ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಇಲ್ಲಿ ಎನ್ ಆಫ್ ಎಸ್ ಎಷ್ಟಾಗುತ್ತಂದ್ರೆ ತರ್ಟಿ ಸಿಕ್ಸ್. ಎರಡು ದಾಳ ಅಂದ ತಕ್ಷಣ ನೀವು ತರ್ಟಿ ಸಿಕ್ಸ್ ಬರ್ಕೊಂಡ್ಬಿಡಬೇಕು. ಫಲಿತಾಂಶಗಳನ್ನ ಎನ್ ಆಫ್ ಎಸ್ ಅಂದ್ರೆ ತರ್ಟಿ ಸಿಕ್ಸ್. ಮೇಲೆ ಬರುವ ಮುಖಗಳಲ್ಲಿ ಸಂಖ್ಯೆಗಳ ಮೊತ್ತ ಏಳಕ್ಕಿಂತ ಹೆಚ್ಚಾಗಿರುವ ಸಂಭವನೀಯತೆ. ನಾವೇನು ಬರೀಬೇಕು ಇಲ್ಲೊಂದು ಲೈನ್, ಸಂಖ್ಯೆಗಳ ಮೊತ್ತ ಏಳಕ್ಕಿಂತ ಹೆಚ್ಚಾಗಿರೋ ಘಟನೆ ಎ ಆಗಿರಲಿ. ಸಂಖ್ಯೆಗಳ ಮೊತ್ತ ಏಳಕ್ಕಿಂತ ಹೆಚ್ಚಾಗಿ ಬರುವಂಥ ಘಟನೆ ಎ ಆಗಿರಲಿ. ಎ ಗಣದಲ್ಲಿ ಗಣಾಂಶಗಳು ಏನಾಗ್ತಾವೆ ನೋಡ್ರಿ. ಎರಡಕ್ಕಿಂತ ಹೆಚ್ಚು ಒಂದರಿಂದ ಆರರೊಳಗೆ ಯಾವ ಹಾಕವ್ ನೋಡ್ರಿ. ಅಂದ್ರೆ ಒಂದು ಒಂದು ಕೂಡಿಸಿದ್ರೆ ಎರಡು ಆಯ್ತು, ಇದು ಬರಂಗಿಲ್ಲ. ಒಂದು ಎರಡು ಮೂರು ಆಯ್ತು, ಏಳಕ್ಕಿಂತ ಹೆಚ್ಚು ಬರ್ಬೇಕು ಈ ಥರ. ಒಂದು ಆರು ಕೂಡಿಸಿದ್ರೆ ಏಳು, ಏಳು ಕರೆಕ್ಟ್ ಬಂತು. ಏಳಕ್ಕಿಂತ ಹೆಚ್ಚು ಅಂದರೆ ಇದು ಕೂಡ ಬರಂಗಿಲ್ಲ. ಎರಡರಿಂದ ಸ್ಟಾರ್ಟ್ ಆಗೋದ್ರೊಳಗೆ ಎರಡು ಐದು ಏಳು, ಎರಡು ಐದು ಬರಂಗಿಲ್ಲ, ಎರಡು ಆರು ಬರ್ತೈತಿ, ಎರಡು ಆರು ಬರ್ತೈತಿ. ನೆಕ್ಸ್ಟ್ ಮೂರೊಳಗೆ ಮೂರು ಮೂರು ಆರು ಆಕತಿ, ಮೂರು ನಾಲ್ಕು ನಾಲ್ಕು ಇದು ಕೂಡ ಬರಂಗಿಲ್ಲ, ಮೂರು ನಾಲ್ಕು ಏಳು ಆಕತಿ, ಏಳಕ್ಕಿಂತ ಹೆಚ್ಚಿರ್ಬೇಕಲ್ಲ. ಮೂರು ಐದು ಎಂಟು ಮೂರು ಆರು. ನೆಕ್ಸ್ಟ್ ನಾಲ್ಕರೊಳಗೆ ನಾಲ್ಕು ಮೂರು ಏಳು ಆಕತಿ, ನಾಲ್ಕು ಮೂರು ಬರಂಗಿಲ್ಲ, ನಾಲ್ಕು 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 ಐದು, ನೆಕ್ಸ್ಟ್ ನಾಲ್ಕು ಆರು. ನೆಕ್ಸ್ಟ್ ಐದರೊಳಗೆ ನೋಡ್ರಿ, ಐದು ಎರಡು ಏಳು ಆಕತಿ, ಐದು ಮೂರರಿಂದ ಸ್ಟಾರ್ಟ್, ಐದು ಮೂರು ಐದು ನಾಲ್ಕು ಐದು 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 ಆರು. ನೆಕ್ಸ್ಟ್ ಆರರೊಳಗೆ ಆರು ಎರಡು, ಆರು ಒಂದು ಏಳು ಆಕತಿ, ಆರು ಎರಡು ಆರು ಮೂರು ಆರು ನಾಲ್ಕು ಆರು ಆರು. ಈ ಥರ ಸಂಖ್ಯೆಯ ಅಂಕಿಗಳ ಮೊತ್ತ ಏಳಕ್ಕಿಂತ ಹೆಚ್ಚಿಗೆ ಬರ್ಬೇಕು. ಎರಡು ಆರು ಎಂಟು, ಮೂರು ಐದು ಎಂಟು, ಆರು ಮೂರು ಒಂಬತ್ತು, ಒಟ್ಟು ಏಳಕ್ಕಿಂತ ಹೆಚ್ಚಿಗೆ ಬರ್ಬೇಕು. ಇವು ಎಷ್ಟಾದ ನೋಡ್ರಿ ಈಗ ಎನ್ ಆಫ್ ಎ ಎಷ್ಟಾಯ್ತಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಆಯ್ತು. N of A is equal to fifteen. Probability of A is equal to N of A upon N of S. N of A ಅಂದ್ರೆ ಹದಿನೈದು, ಎನ್ ಆಫ್ ಎಸ್ ಅಂದ್ರೆ ತರ್ಟಿ ಸಿಕ್ಸ್. ಇಷ್ಟಾಯ್ತು, ಮುಗೀತು. ಸುಲಭವಾಗಿ ಎರಡಕ್ಕೆ ಎರಡು ಅಂಕ ತಗೋಬೋದು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವ ಎಲ್ಲ ಸಂಭವನೀಯತೆ ಸಮಸ್ಯೆಯನ್ನು ಬಿಡಿಸಿದ್ವಿ. ಮುಂದಿನ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ನೆಕ್ಸ್ಟ್ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಏನು ಪ್ರಶ್ನೆ ಬಂದಿದೆ ಅನ್ನೋದನ್ನು ಬಿಡಿಸ್ತಾ ಹೋಗೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.